Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಒಂದು ಸೂಪರಾಗಿರೋ, ಆರೋಗ್ಯಕರವಾಗಿರೋ, ವೆರಿ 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 ಯೂಸ್ಫುಲ್ ಆಗಿರೋ ಒಂದು ಚಾಟ್ ಐಟಮ್ ರೀ. ಅದೇನಂದ್ರೆ ಮಖಾನ ಚಾಟ್ಸ್ ರೀ. ಮಖಾನ ಸೀಡ್ಸ್ ಅಂತೇಳಿ ಸಿಗ್ತಾವೆ, ಲೋಟಸ್ ಬೀಜ ರೀ ಅವು. ಅದ್ರದ್ದು ಒಂದು ಚಾಟ್ ಐಟಮ್ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ಓಕೆ, ಫಸ್ಟಿಗೆ ನಾವಿಲ್ಲಿ ಮಖಾನ ಸೀಡ್ಸ್ ಏನು ಇರ್ತಾವಲ್ಲ ರೀ ಅವು ಬೀಜ, ಕಮಲದ ಬೀಜ ರೀ ಇವು ಕನ್ನಡದಾಗ ಹೇಳ್ಬೇಕಂದ್ರೆ. ಇವನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕ್ರಿ ಲೋ ಫ್ಲೇಮ್ನಾಗ ಇಟ್ಕೊಂಡು. ಫಸ್ಟಿಗೆ ಹಿಂಗಿದ್ವು ಮೆತ್ತಗಿರ್ತಾವೆ ರೀ ಸ್ವಲ್ಪ, ಆಮೇಲೆ ಹೆಂಗೆ ಆಗ್ತಾವೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಫಸ್ಟ್ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ಫಸ್ಟಿಗೆ ಈ ಟೈಪ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇವು ಚೆನ್ನಾಗಿ ಹುರ್ಕೋಬೇಕ್ರಿ, ಅಂದ್ರೆ ಆಮೇಲೆ ಕುರ್ಕುರು ಆಗ್ತಾವ್ರಿ. ಫಸ್ಟ್ ಏನ ಸಾಫ್ಟಾಗಿರ್ತಾವಲ್ಲ, ಆಮೇಲೆ ಗರಿ ಗರಿ ಬರ್ತಾವೆ, ಕುರ್ಕುರೆ ಟೈಪ್ ಆಗ್ತಾವೆ. ಇದಕ್ಕೆ 1-2 ಸ್ಪೂನ್ ತುಪ್ಪ ಹಾಕ್ಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಓಕೆ, ಇದರಿಂದ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ, ಆರೋಗ್ಯಕ್ಕಂತೂ ಭಾಳ ಒಳ್ಳೇದಿದು. ರಿಚ್ ಇನ್ ಪ್ರೋಟೀನ್ ಮತ್ತು ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ ಇದ್ರೊಳಗೆ ನೋಡಿರಿ. ಆದ್ರೆ ಹಿತಮಿತವಾಗಿ ಬಳಸ್ಬೇಕಷ್ಟೆ, ಲಿಮಿಟ್ ಒಳಗೆ. ಓಕೆ, ಈಗ ನೋಡಿರಿ ಎಷ್ಟು ಕುರು ಕುರು ಆಗ್ಯಾವಂತ. ಇನ್ನೊಂದು ಚೂರು ಫ್ರೈ ಮಾಡ್ಕೊರಿ. ಈಗ ನೋಡಿರಿ ಚೆನ್ನಾಗಿ ಆಲ್ಮೋಸ್ಟ್ ಫ್ರೈ ಆಗ್ಯಾವ ಇವು, ರೋಸ್ಟ್ ಆಗ್ಯಾವು. ಒಂದು 2ರಿಂದ 3 ನಿಮಿಷ ಮಾಡ್ಕೊಂಡ್ರೆ ಆತು. ಇದಕ್ಕೆ ಮ್ಯಾಲೆ ಒಂಚೂರು ಸಾಲ್ಟ್ ಹಾಕೋಬೇಕು, ಸಣ್ಣದು ಪುಡಿ ಉಪ್ಪು ಬರುತ್ತಲ್ಲ ಅದು. ಓಕೆ, ಪುಡಿ ಉಪ್ಪು ಹಾಕೋರಿ. ಆಮೇಲೆ ಅವನ್ನ ಸೈಡ್ ಸರಿಸಿ ಈ ಕಡೆ ಒಂದು ಸೈಡ್ 1 ಸ್ಪೂನಷ್ಟು ತುಪ್ಪ ಹಾಕೋರಿ. ಅದ್ರೊಳಗೆ ಸ್ವಲ್ಪ ಇಂಗು, ಆಮೇಲೆ ಚಾಟ್ ಮಸಾಲ, ಆಮ್ಚೂರು ಪೌಡ್ರ್ ಅಂತೇಳಿ ಸಿಗುತ್ತಲ್ಲ ಅದಿದ್ದರೆ ಒಂದು ಸ್ವಲ್ಪ ಅದನ್ನ ಹಾಕೋರಿ. ಹಾಕ್ಕೊಂಡು ಈಗ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊರಿ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ, ಅವಕ್ಕೆಲ್ಲ ಮೇಲೆ ಕೋಟಿಂಗ್ ಆಗ್ಬೇಕು ಆ ಟೈಪ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ ಇಲ್ಲಿ ತೋರ್ಸಾತೀನಿ ನಾನು ನಿಮ್ಗೆ, ಸ್ವಲ್ಪ ಚೇಂಜ್ ಆಗ್ಯಾವ ಈ ಕಲರ್. ಈಗ ಅವನ್ನೆಲ್ಲ ಸೈಡಿಗೆ ತೆಗ್ದಿಟ್ಕೊಂಬಿಡ್ರಿ. ಮತ್ತು ಅದೇ ಪ್ಯಾನಿಗೆ 2 ಸ್ಪೂನ್ ತುಪ್ಪ ಹಾಕೋರಿ. ಅದು ಒಂದು ಸ್ವಲ್ಪ ಮೆಲ್ಟ್ ಆಗಲಿ. ತುಪ್ಪ ಕರ್ಬಿದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನಟ್ಸ್ ಹಾಕೊಳ್ಳೋಣ್ರಿ. ಅಂದ್ರೆ ಇದು ಯೂಸ್ಫುಲ್ ಇರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದಕ್ಕೆ ಶೇಂಗಾ ಬೀಜ ಫಸ್ಟ್ ಹಾಕೊಂಡೀನಿ ನೋಡಿರಿ. ಶೇಂಗಾ ಬೀಜ ಅವನ್ನ ಚೆನ್ನಾಗಿ ಫಸ್ಟ್ 1-2 ನಿಮಿಷ ಹಂಗೆ ಹುರ್ಕೋರಿ.
ಓಕೆ, ಅದಾದಮೇಲೆ ಮನುಕ್ ಹಾಕ್ರಿ. ಒಣ ದ್ರಾಕ್ಷಿ ಏನಿರ್ತಾವಲ್ಲ ಅವನ್ನ ಹಾಕೋರಿ ಸ್ವಲ್ಪ. ನೀವು ಎಷ್ಟು ಕ್ವಾಂಟಿಟಿ ಮಾಡಾತಿರ್ತೀರಲ್ಲ ಅದನ್ನ ನೋಡಿ, ಅದ್ರ ಮೇಲೆ ಡಿಪೆಂಡ್ ಅದು. ಈಗ ಒಂದು 4 ಗೋಡಂಬಿ ಹಾಕ್ಕೊಳತ್ತೀನಿ ರೀ ನಾನು. ಇವು ನಡು ನಡು ಸಿಕ್ಕೊಂಡ್ರೆ ಬಾಯಿಗೆ ತಿನ್ನಕ್ಕೂ ಟೇಸ್ಟ್ ಇರ್ತದೆ ರೀ. ಬರೀ ಅವೇ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಪ್ಲೇನ್ ಬೇಕಾದ್ರೆ ಪ್ಲೇನ್ ಹಂಗನ ಮಾಡ್ಕೊಬೋದು ನೀವು. ಫಸ್ಟ್ ತೋರಿಸಿದ್ನಲ್ಲ ನಿಮ್ಗೆ ಆ ಟೈಪ. ಈಗ ಒಂದೆರಡು ಗೋಡಂಬಿ ಪೀಸ್, ಒಂದೆರಡು 4 ಬಾದಾಮಿ ಹಾಕ್ಕೊಳತ್ತೀನಿ ರೀ. ಹಿಂಗೆ ಒಂದ್ರಾಗ ಎರಡು ಮುರಿದು ಬಾದಾಮಿ ಹಾಕೋರಿ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ರೋಸ್ಟ್ ಮಾಡಿರಿ. ಓಕೆ, ಇದಂತೂ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ. ಡಯಟ್ ಅದು ಮಾಡೋರಿಗಂತೂ ಭಾಳ ಯೂಸ್ ಆಗುತ್ತೆ. ಇದ್ರೊಳಗೆ ಎಲ್ಲ ವಿಟಮಿನ್ಸ್ ಹೈ ಆಗಿರ್ತಾವೆ. ಓಕೆ, ಈಗ ಮತ್ತೆ ಒಂದು ಸ್ವಲ್ಪ ಉಪ್ಪು, ಒಂಚೂರು ರೆಡ್ ಚಿಲ್ಲಿ ಪೌಡರ್ ರೀ. ಖಾರ ನೋಡಿ ಹಾಕೋರಿ ಎಷ್ಟು ಬೇಕಷ್ಟು ನಿಮ್ಗೆ. ಹಾಕ್ಕೊಂಡು ಇದನ್ನ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ಘಾಟ್ ಹೋಗಲಿ ಅದು. ಲೋ ಫ್ಲೇಮ್ ಇಟ್ಕೋರಿ. ಆಮೇಲೆ ಸುಮ್ಮನೆ ಚೆನ್ನಾಗಿರಲಿ. ಆಮೇಲೆ ನಡು ನಡು ಸಿಕ್ಕರೆ ಟೇಸ್ಟ್ ಇರುತ್ತಂತೇಳಿ ಸ್ವಲ್ಪ ಕರ್ಬೇವು ಹಾಕತ್ತೀನಿ ನಾನು. ಇದು ಬೇಕಾದ್ರೆ ಆಪ್ಷನಲ್ ನಿಮ್ಗೆ, ಹಾಕೋರಿ, ಚೆನ್ನಾಗಿರುತ್ತೆ. ಕರಿಬೇವು ಹಾಕ್ಕೊಂಡು 1-2 ನಿಮಿಷ ಹೊಳ್ಸಾಡಿ ತೆಗೆದುಬಿಡ್ರಿ. ಈಗ ಅವು ಹುರಿದಿಟ್ಕೊಂಡಿರ್ತೀವಲ್ಲ ಮಖಾನ ಸೀಡ್ಸ್, ಅವನ್ನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಓಕೆ, ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತವು. ಅಷ್ಟು ಟೇಸ್ಟಿಯಾಗಿರ್ತಾವೆ ರೀ ಇವು. ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿರಿ. ಇವು ಎಲ್ಲ ಫುಡ್ ಬಾಸ್ಕೆಟ್ನಾಗ ಅಲ್ಲಿ ಸಿಗ್ತಾವೆ, ಇಲ್ಲಾಂದರೆ ಆನ್ಲೈನ್ದಾಗೂ ಸಿಗ್ತಾವೆ. ಲೋಟಸ್ ಸೀಡ್ಸ್ ಅಂತಂತ ಸರ್ಚ್ ಮಾಡಿದ್ರೆ ಸಿಗ್ತಾವೆ, ಇಲ್ಲ ಫುಡ್ ಬಾಸ್ಕೆಟ್ನಾಗ ಆಲ್ಮೋಸ್ಟ್ ಎಲ್ಲ ಕಡೆ ಇದ್ದೇ ಇರ್ತಾವೆ. ಇದ್ರೊಳಗೆ ಕ್ಯಾಲ್ಶಿಯಮ್ಮು ಮತ್ತು ಪ್ರೋಟೀನ್ ಜಾಸ್ತಿ ಇರುತ್ತೆ ರೀ. ಓಕೆ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೋಡಿರಿ, ರುಚಿ ರುಚಿಕರವಾದ ಮಖಾನ ಸೀಡ್ಸ್ ಚಾಟ್ ರೆಡಿ ಆಗೈತ್ರಿ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ಯಾರ್ಯಾರು ಹೊಸ್ದಾಗಿ ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.